ಯವ್ವ, ನೀನ ಹೊರಗ್ ಕುಂದ್ರು, ನಾ ಬಾಂಡೆ ಪಾಂಡೆ ತಿಕ್ಕಿಯ ಬರ್ತನ.
ಓ ಹಾಂ ಹಾಂ ಹುಡುಗನಾರ ಕೊಡೆ ಹಂಗಾರ.
ಹೊರಗ್ ಹೋಗಿ ಕುಂದ್ರ ನೀ. ಏನ್ ತಗೋ, ನೀ ಹೋಗ್ ಹೊರಗ, ಅವ್ನ್ ಕರ್ಕೊಂಡ್ ಬರ್ತೀನಿ ನಡಿ. ನಾ ಕಾಡ್ತಾನಿಲ್ಲ ಚಪ್ಪಲ ಅಲ್ಲಿ ಒಳಗದ.
ಹ್ಞೂ ಆಯ್ತು. ಎಷ್ಟೊತ್ತಾತನೋ ಮಗನ ಕರ್ಕೊಂಡು ಹೊರಗೆ ಹೋಗಿ ಎಲ್ಲಿ ಆಳನೋ ಏನು ಗಂಟು ಬಿದ್ದಳು ಸಸಿ ಮಾಡ್ಕೊಂಡಾಗಿಂದ ಏನಲ್ಲ ಸಸ್ಯ.
ಅಪ್ಪಾಜಿ ಅಲ್ಲೇ ನಿಂದ್ರಪ್ಪ, ಬಾಂಡೆ ತಿಕ್ತಾನ ಇವನಸ ಹೋಗೋಣ.
ಆಗಿನ ಗಂಡ ಸತ್ತಾಗ ಹೋಗಕ್ಕಾಗ್ಲಿಲ್ಲ, ಎಕ್ಸಾಮ್ ಇದ್ದು. ಈಗ ಹೋಗಿ ಬರೋಂಗಪ್ಪ. ಪಾಪಕಿನ ಮಗಗೂ ನೋಡಿ ಬಂದಿಲ್ಲ, ಸಮಾಧಾನ ಮಾಡಿ ಬರ್ತೇನೆ. ಶೋಭಾ,
ಯಾರ್ಯವ?
ನಾ ಶೋಭಾನ್ ಫ್ರೆಂಡ್.
ಹೌದವ, ಬಾಯ ಒಳಗದ ಬಾ ಬಾ ಕುಂದ್ರ.
ಓಯವ್ವ,
ಬಾಯವ
ಹಾ ಬನ್ನಿ ಬೇ.
ಬಂದ ಬಾ ಕರ್ಯಾತ.
ಹಾ ಗಪ್ಪ ಬೇ, ಬನ್ನಿ, ನೀವು ಕಾಡತಾನ. ಓಯವ್ವ, ನನ್ಗೆ ಅದೇ ಬನ್ನಿ ತಡಿ. ಬಾಪಾಜಿ, ಯಾರು ಬಂದಾರಂತ ಬಾರ್ಲಿ ಹೋಗುಣ. ಯಾರವ ಈಗ ಬಂದ್ಯಾ ಸ್ವಾತಿ?
ಹಾ, ಈಗ ಬಂದಿದ್ದೆ.
ಆರಾಮದಿ?
ಆರಾಮಿದೆ, ನೀನ?
ನಾನು ಆರಾಮದಿ ನೋಡ್ದ.
ಕುಂದ್ರ ಬಾ.
ಕುಂದಿರ್ತೀನಿ. ಇವೇನವ ಎಷ್ಟ್ ಕಾಡಕತ್ತಾನ ನೋಡ್ದ.
ಹಾ, ಭಾಳ ಕಾಡತಾನ.
ಹಾ ಹಂಗ ನೋಡ. ಅಲ್ಲಿ ಹೋಗ ಅಮ್ಮನಂತ ಹೋಗ್ ಬಾ. ಅಲ್ಲಿ ಹೋಗ್. ಆರಾಮದೀರ?
ಆರಾಮಿದೆ, ನೀನ?
ನಾನು ಆರಾಮದೀನಿ. ಕಾಲೇಜ್ ಹೋಗಿದ್ದಿ?
ಹಾ, ಕಾಲೇಜಿಂದ ಇತ್ತ ಬಂದಿನ.
ಹೌದು, ಯಾಕ್ಲೆ ಬಂದಿಲ್ಲ ಬಾಳ ದಿನ ಆತ.
ಬಾ, ಭಾಳ ದಿವಸ ಆತ್ಲ ಭೇಟ್ ಆಗಿಲ್ಲ ಅಂತ ಬಂದೆ ನಂಗ.
ಚಾರ ಮಾಡ್ಕೊಂಡ್ ಬರ್ತೀನಿ ತಡಿ.
ಇರ್ಲಿ, ಕುಂದ್ರ.
ಹಿಂಗ ಚಾ ಮಾಡ್ಕೊಂಡ್ ಬರ್ತೀನಿ, ಇಲ್ಲಿ ಮಟ್ಟ ಬಂದಿ. ನನ್ ಗೆಳತಿ ಬಸ್ ಬಾಳ ದಿನಕ್ ಬಂದಾಳು. ಚಾಟ್ ಮಾಡಿ ಬಾಳ ಖುಷಿ ಆಯ್ತು ಇವತ್ತು. ಒಟ್ಟು ಮನ್ಸಿಗೆ ಸಮಾಧಾನ ಆತೈತಿ ಬಂದದಕ್ಕ. ಏನ್ ಬೇಗ ಬಂದಾಳ ಆಮೇಲೆ ನನ್ ಗೆಳತಿ ಒಬ್ಬಾಕಿ. ಎಷ್ಟ್ ದಿನ ಆಗಿತ್ತು ನೋಡಿ.
ಯಾರ್ಯಾವ ಈಗ ಬಂದ್ಯಾ ಸ್ವಾತಿ?
ಹಾ, ಈಗ ಬಂದೆ.
ಆರಾಮದಿ?
ಆರಾಮಿದೆ, ನೀನ?
ನಾನು ಆರಾಮದಿ ನೋಡ್ದ.
ಕುಂದ್ರ ಬಾ.
ಕುಂದಿರ್ತೀನಿ. ಇವೇನವ ಎಷ್ಟ್ ಕಾಣಕತ್ತಾನ ನೋಡ್ದ.
ಹಾ, ಬಾಳ್ ಕಾಡತಾನ.
ಹಾ ಹಂಗ ನೋಡ. ಅಲ್ಲಿ ಹೋಗ ಅಮ್ಮನಂತ ಹೋಗ್. ಬಾ ಅಲ್ಲಿ ಹೋಗ್. ಆರಾಮದಿ ಇಲ್ಲ?
ಆರಾಮಿದೆ, ನೀನ?
ನಾನು ಆರಾಮದೀನಿ. ಕಾಲೇಜ್ ಹೋಗಿದ್ದಿ?
ಹಾ, ಕಾಲೇಜಿಂದ ಇತ್ತ ಬಂದಿದೆ.
ಹೌದು, ಯಾಕ್ಲೆ ಬಂದೇ ಇಲ್ಲ ಬಾಳ ದಿನ ಆತ.
ಬಾ, ಬಾಳ ದಿವಸ ಆತ್ಲ ಭೇಟ್ ಆಗಿಲ್ಲ ಅಂತ ಬಂದ್ರೆ ಹಂಗ.
ಚಾರ ಮಾಡ್ಕೊಂಡ್ ಬರ್ತೀನಿ ತಡಿ.
ಇರ್ಲಿ, ಕುಂದ್ರ.
ಹಿಂಗ ಚಾ ಮಾಡ್ಕೊಂಡ್ ಬರ್ತೀನಿ, ಇಲ್ಲಿ ಮಟ್ಟ ಬಂದಿ. ನನ್ ಗೆಳತಿ ಬಸ್ ಬಾಳ ದಿನಕ್ಕೆ ಬಂದಾಳು. ಚಾಟ್ ಮಾಡಿ ಬಾಳ ಖುಷಿ ಆಯ್ತು ಇವತ್ತು. ಒಟ್ಟು ಮನ್ಸಿಗೆ ಸಮಾಧಾನ ಆತೈತಿ ಬಂದದಕ್ಕ.
ಬಡಾ ಬಡ ಬಾ, ಅವ್ವ ಬೇಯಾತಾಳ.
ಯಾವಾಗಾದ್ರೂ ಬರೇ ನಿಂದ ಇದಾತ್, ಬರೇ ಅವ್ವ ಅಕ್ಕ ಅವ್ವ ಅಕ್ಕ, ಎಲ್ ಹೋದ್ರು ಬರೇ ಮನಿಗ್ ಹೋಗೋದ ಹೋಗೋದ.
ಅವ್ವ ಹಡದ್ ದೊಡ್ಡವ್ರ ಮಾಡ್ಯಾಳ, ಇಟ್ಟಿದ್ದಾಗಿಂದ್ರ ನೀ ಜಗಳ ತೆಗ್ಯಾತಿ, ಹಂಗಾತ್ ಹಿಂಗಾತೈತಿ.
ಹೌದ್ಪಾ, ನೀವ್ ಎಟ್ಟಾದ್ರು ಐತ್ಲಾ, ನೀವ್ ನೀವ್ ಒಂದಲ್ಲ ಮತ್ ನಾ ಎಷ್ಟೋ ಮಾಡ್ರು ಐತ್ಲಾ ಹೊರಗಿಂದ ಬಂದೈಕ್ ಮತ್ತ ನಿಂಗೇನ ಇದನ್ಪಾ.
ಹಂಗ್ಯಾಂಗ ಆಕೈತಿ? ಬಾ, ನೀರ್ಲಿ ನಮ್ಮ ಅವ್ವಾರು ಕೇಳ್ಕೊಂಡಾರು, ಬಾ ಅದ್ನೇ ಮಾಡ್ತಿ.
ಹ್ಮ್ ಆಯ್ತ್, ಯಾರೋ ಬಂದಾರ್ಲ ನಮ್ಮ ಮನಿಗೆ.
ಯಾವ ಯಾರ ಇವ್ರ?
ನಿಮ್ಮ ಅಕ್ಕನ ಗೆಳತಿವಪ್ಪ. ಈಗ ಬಂದ್ರಿ ನೀವು? ಯಾವಾಗ ಹರ್ಯಾಗ ಹೋಗಿದ್ರಿ ಇಬ್ರು?
ನಿಮ್ಮ ಅವ್ವಂದ್ ಇದಾತ್ ನೋಡ್, ಎಲ್ಲಾರು ಹೊರಗ್ ಹೋಗ್ ಬಂದ್ವು ಅಂದ್ರ ಬರೇ ಒದ್ರೋದ ಚಾಲೂ ಮಾಡ್ಬಿಡ್ತಾಳ ಒಟ್ಟ ನಿಮ್ಮವ್ವ.
ಏನೋ ಆದ್ರೂ ನಿಮ್ ಆಯ್ತಿಲ್ಲ, ಹೋಗ.
ಹ್ಮ್ ಆಯ್ತ್ ಸರಿ ತಗೋ, ಹೋಕ್ಕೇನ.
ಏನ?
ಈಗ ಬಂದ್ರಿ ತಮ್ಮ?
ಹಾ.
ಚಾ ತಗೋ, ತಗೋಲೆ ಚಾ. ಈಗ ನನ್ ಗೆಳತಿ ತಮ್ಮ ಸ್ವಾತಿ ಅಂತ. ಹಾ, ನನ್ನ ಕಾಲೇಜ್ ಗೆಳತಿ.
ಹಾ, ಹೌದು.
ತಗೋನಿ.
ಹಾ, ತಗೋತೀನಿ ತಗೋಬೇ. ಈಕೆ ಎಲ್ಲ ಸುಷ್ಮಾ?
ಒಳಗ್ ಹೋಗ್ಯಾಳ ಅಕ್ಕ.
ಹೌದು.
ಇಲ್ಲೇ ಅದೇನ್ ಆಂಟಿ?
ಹ್ಮ್ ತಗೋ ಚಾ.
ನೀನು ತಗೋಲ್ಲ ಆಂಟಿ?
ನಾ ತಗೋತನ್, ಕುಡಿಯವ್ ನೀ ಬನ್ನಿ.
ಬರ್ರಿ ಬರ್ರಿ ಆಂಟಿ ಇಲ್ಲೇ.
ಹ್ಮ್
ಅಕ್ಕ, ನಂದು ಒಂದಿಟ್ಟು ಕೆಲಸ ಐತಿ, ಹೊರಗೆ ಹೋಗಿ ಬರ್ತೀನಿ.
ಹಾ ಆಯ್ತಮ್ಮ. ಮತ್ತೇನ್ಲೇ ಸ್ವಾತಿ, ಇದಕ್ ಹೊಂಟಿಲ್ಲ ಕಾಲೇಜ್ಗದು ಈಗ?
ಹಾ, ತಗೋಲೆ ಮಗ ನೋಡ್ಕೊಂಡ್ ಜೀವನ ಮಾಡೋದು.
ಮತ್ತೆ ಏನ್ ಮಾಡೋದ್ ಬಿಡ್ಲೇವಾ, ಈಗ ಹಂಗ ಐತಿ.
ಶೋಭಾ ಇಷ್ಟಾಗ ಸೊರಗಿದಿ.
ಏನ್ ಮಾಡೋದ್ ಬಿಡ್ಲೇವ, ನಾನ್ ಹಣಿ ಬರಾನ ಸರಿ ಇಲ್ಲ. ನೀನ್ ಜೋಡ್ ಕಾಲೇಜ್ಗೆ ಹೋಗ್ತೀನಿ ಅಂದ್ರ ನಾನು ಲೈಫ್ ಚಲೋ ಇರ್ತೈತಿ, ನಿಂದ ಹೆಂಗೈತಿ ಹಂಗ. ನನಗ ಇಷ್ಟ ಅಂತ ಏಕಾರ ಮಾಡ್ಕೊಂಡ್ ಓಡೋಗ್ ಮದ್ವೆ ಆದ್ನಿ. ಅವ್ ನೋಡ್ರಿ ಹಿಂಗ್ ನಮ್ಮನ್ನೆಲ್ಲಾ ಬಿಟ್ಟು ಹೋದ. ಏನ್ ಮಾಡೋದು ಈಗ? ಮಗ ಒಂದ್ ಐತಿ, ಬ್ಯಾರೆ ಕಡೆ ಮದ್ವಿ ಮಾಡ್ಕೊಂಡ್ ಹೋದ್ರ ನಮ್ ಮಗ ಒಂದ್.
ಹಾ.
ಆ ಈಗ ಮನ್ಯಾಗ ನೋಡ್ರೆ ಯಾರು ಸೇರಂಗಿಲ್ಲ. ತಮ್ಮನ್ ಹೆಂಡ್ತಿದ್ ಎಲ್ಲಾರು ಒಟ್ಟ ಸಿಟಕ್ ಪಟಕ್ ಮಾಡ್ತಾರ.
ಹ್ಮ್.
ತಮ್ಮ ಒಬ್ಬಾರ ಇದ್ರೆ ಹೆಂಗಾರ ಆಕೈತಿ? ಮೊದ್ಲ ದೊಡ್ಡವ್ರ ಅಂತಾರ ನೋಡಿದಿಲ್ಲ, ಅಂತಂಬ್ರಿ ಅಂದ್ರ ಬರೋ ಮಟ್ಟ ಅಷ್ಟ ಹೆಣ್ಮಕ್ಳದ್ ಅಂತೇಳಿ.
ಹೌದು. ಹ್ಮ್.
ಹಂಗಾಗೈತಿ ಈಗ ಜೀವನ, ಏನ್ ಮಾಡೋದು? ಅದಕ್ಕ ನಮ್ ತಂಗಿ ಒಬ್ಬಾಕಿ ಅದಾಳು, ಕಾಲೇಜ್ ಹೊಂಟಾಳ, ಆಕಿ ಜೀವನಾರ ನೆಟ್ಟಗಾರ ಸಾಕ. ಅದ್ನ ವಿಚಾರ ಮಾಡತ್ತೀನಿ. ಹುಡುಗನ್ ಮಕ ನೋಡಿ ಜೀವ ಇಟ್ಟಂಗ.
ಹಾ.
ಸ್ವಾತಿ, ನೀ ನಿಮ್ಮ ಅವ್ವ ನಿಮ್ಮಪ್ಪ ಕೊಟ್ಟಲ್ಲೆಲ್ಲ ಮದ್ವಿ ಆಗ್ಲೇ, ನಾವಾಗೆ ಇಷ್ಟಪಟ್ಟು ಓಡೋಗ್ ಮದ್ವಿ ಆದ್ರೆ ಏನು ಉಪಯೋಗ ಇಲ್ಲ, ಹಿಂಗ ಆಕೈತಿ ನಮ್ ಜೀವನ.
ಹಾ. ಹಾ, ಇಲ್ಲವಾ, ನಾ ಲವ್ ಗಿವ್ ಏನು ಬೇಡ. ನಿಂಗ್ ಹೇಳಿಲ್ಲ ಆಗ ಬ್ಯಾಡ ಅಂತ ಮಾಡು, ಲವ್ ಗಿವ್ ಏನು ಬೇಡ ಅಂತ ಹೇಳಿಲ್ಲ ನಿಂಗ.
ಹೇಳಿದ್ ಕರೆವ, ನಿನ್ ಮಾತ್ ಕೇಳಲಿಲ್ಲ. ಹಿಂಗ ಆಕೈತಿ ಅನ್ನೋದ್ ಏನ್ ಗೊತ್ತಿತ್ತು?
ನಿಂಗೂ ಏನ್ ಗೊತ್ತಿರಾಕಿಲ್ ಬಿಡ ಹಿಂಗ ಆಗ್ತದಂತ ನೀನು ಹಂಗ ಮಾಡಿದಿ.
ಏನ್ ಮಾಡೋದ್ ಬಿಡವ, ಹಣಿ ಬರಾನ ಸರಿ.
ಆಗಿದ್ ಆಗತ್ತ, ಹೋಗಿದ್ ಹೋಗತ್ತ ಬಿಡ, ಈಗ ಇರ್ಲಿ.
ಏನ್ ಮಾಡು?
ಹೋಗ್ಲಿನಾ?
ಹಾ ಬಾ, ಮತ್ ಬರ್ಕೊಂತ ಇರ್ಲಿ.
ಹಾ, ಆಯ್ತು.
ಈಕಿ ಸ್ವಾತಿ ಟಪ್ಪನತಾಳ, ನಮ್ಮ ಅಕ್ಕನ ಗೆಳತಿ ಏನಕ್ಕಿ. ಹಾಯ್ ಅಕ್ಕ.
ಹಾಯ್, ಆರಾಮಿದಿ?
ಆರಾಮದೇನಕ್ಕ, ನೀನ?
ನಾನು ಆರಾಮಿದ್ದೇನೆ.
ಮನೆಗೆ ಬಂದಿಲ್ಲಕ್ಕ?
ಈಗ ಹೋಗಿ ಬಂದಿದ್ದ ಮನೀಗ.
ಹೌದಕ್ಕ?
ಹಾ, ಎಲ್ಲ ಹೊಂಟಿ ಈಗ?
ಮನಿ ಹೊಂಟೇನಕ್ಕ, ಕಾಲೇಜಿಂದ ಐಕ್ ಬಿಟ್ಟಿತ್ತಾ.
ಹಾ, ಈಗ ಬಂದ?
ಹೌದಕ್ಕ.
ಹಾ, ಆಯ್ತು ಹೋಗ್.
ಹಾ, ಬಾಯ್.
ಬಾಯ್.
ಯವ್ವ, ಏ ಯವ್ವ.
ಓಯ್ ಬಾ, ಕಾಲೇಜ್ ಬಿಡ್ತು ಈಗ?
ಹ್ಞೂ, ಬಿಟ್ಟಿತ್ಲ. ಸ್ವಾತಿ ಅಕ್ಕ ಬಂದಳೇನ?
ಹಾ ಬಂದಿಳು.
ಹಾ, ಅಲ್ಲಿ ಬೇಟಾಗಿಳ ಮಾತಾಡ್ ಹೋದ.
ಹಾ ಹೌದಾ, ಬಂದಿಳು ಈಗ ಭಾಳ ಆಕ್ಯು.
ಹೌದಾ?
ಹ್ಞೂ, ನಿಮ್ಮ ಅಕ್ಕನ ಮಾತಾಡ್ಸಿ ಏನ್ ಹಂಗ ಕುಂತ ಆಕ್ಯು ಭಾಳ ಈಗ ಸದ್ದ.
ಹಾ ಹಾ
ನಡಿಯೋ, ಚಾದ ಕುಡಿಯೋ ಹೋಗ್.
ಹಾ, ಆಯ್ತವ.
ಏನವ ಈ ಕೆಲಸ ಮಾಡ್ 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 ಮಾಡಿ ಸಾಕಾಗೈತ್ ನೋಡಿ. ಎಷ್ಟು ಕೆಲಸ ಮಾಡ್ರೈತ ಹುಡುಗ ಬರೇ ಅಳೋದನ್ನ ಇದನ್ನ ಮಾಡೋದನ್ನ ಮಾಡ್ತೈತ್ ಹರೋ. ನೀನು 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 ಅವ್ವ ಮಗ ಇದೇ ಆದಂಗ ಆಗಿರ್ ನೋಡ್ ನಮಗ ಇಬ್ರು ಕೂಡಿ ಕೆಸಿಂದ.
ಏ ಎದಕ್ ಬಡಿಯಾಕತ್ತಿ ಹುಡುಗನ?
ಬಾಯ್ಲಿ
ಆ ಸಣ್ಣ ಮಕ್ಳ ಹಂಗ ಬಡಿದು ನೀನು ಒಂದ್ ಹೆಣ್ಣಾಗಿ ನಾಳೆ ಹಡಿಯಾಕದಿ, ಸಣ್ಣ ಶಿಶುವಿನ ಮ್ಯಾಗ ಹಂಗ ಮಾಡ್ತಿ?
ಹೇಳಿನ್ರಿ ಮತ್ತ ಅತ್ತಿ ಎಷ್ಟಂತ ಹೇಳ್ಕೊಂಡ್ ಬರುದ್ರಿ.
ಆ
ನನ್ನೇನ್ ನೋಡ್ತಿ, ಮಾಡೋದೆಲ್ಲ ಮಾಡ್ತಿ ಮತ್ತ.
ಯವ್ವ, ಯಾಕೋ ಹುಡುಗ ಅಳಕೈತಲ್ವೇ?
ಆ ಹುಡುಗ ಹರಿವೇತಿ ಆಡಾಕತೈತಿ, ಆ ನಮನಿ ಬಡಿಯಾಕತ್ತಾಳ ನೋಡಿ ಸಣ್ಣ ಹುಡುಗನ್. ಆಕಿ ಒಂದ್ ಇನ್ನೊಂದ್ ಮನಿಂದ ಬಂದ್ ಹೆಣ್ಣು ಮಗಳ ಕರೆ ಆ ನಮನಿ ಮಾಡಾಕತ್ತಾಳ.
ಏನ್ ತಗೋ, ಭಯ ಹೋಗ್ಬೇಡ ತಗೋ, ಇವ್ ಹಂಗ ಅರುತಾನ.
ಅರುತಾನಂದ್ರ ನಾವ್ಕೇನ್ ತಿಳಿತೈತಿ? ಕರ್ಕೊಂಡ್ ಒಟ್ಟ ಸಣ್ಣ ಮಕ್ಳು ತಿಳಿಸಿ ಹೇಳುದ.
ಮತ್ ನೀವ್ ಕರ್ಕೊಂಡ್
ಆಕಿ ನಾಳೆ ಹಡ್ಯಾಕ ಹಿಂಗ್ಯಾಕದ ಹಂಗ ಮಾಡ್ರಿ, ಹಂಗ ನಾಳೆ ಮಕ್ಳು ದೇವ್ರ ಕೊಟ್ಟಾನು.
ಇರ್ಲ್
ಅತ್ತಿ ಮತ್
ಮಕ್ಕಳ
ತಗೋ.
ಹಂಗಿದ್ದ ನೀವ್ ಕರ್ಕೊಂಡ್ ಕುಂದ್ರಬೇಕಾಗಿತ್ತಲ್ರಿ.
ಮಕ್ಕಳ ಎಲ್ಲಾ ಮಾಡೋದನ ಕೆಲಸ ಎಲ್ಲಾ ಇರುದ ಇರುದನ ಕೆಲಸ ಎಟ್ ಮಾಡ್ಲಿ ಅಂತೇಳಿ ಬ್ಯಾಸರ ಮಾಡ್ಕೋತಿ. ಒಂದ ಗಂಡಂದ ಅತ್ತಿದ ಒಂದ್ ಆದಿದನ.
ನಿಮ್ಮಪ್ಪ ಇಷ್ಟೆಲ್ಲ ನಿಗ್ರಹ ಮಾಡಿಟ್ಟು ಆದಪ್ಪ ನನಗ ನಿನಗ ಏನ್ ಮಾಡು. ಅಲ್ಲಿ ನೋಡ್ರ ಗಂಡ ಮನ್ಯಾಗ ಅವ್ರಂತೂ ಹಚ್ಕೋದಿಲ್ಲ. ಲವ್ ಮ್ಯಾರೇಜ್ ಬ್ಯಾಡ ಬ್ಯಾಡ ಅಂತ ಹೇಳ್ರಿ ನಮ್ಮವ್ವ ನಮ್ಮಪ್ಪ ನಾ ಕೇಳ್ದನ್ ಮಾತು. ಹಿಂಗ ಆಕೈತೆ ಅನ್ನೋದು ನನಗರ ಏನ್ ಗೊತ್ತಿತ್ತು, ಮುಂದ್ ಕನಸು ಬಿದ್ದಿರಕಿಲ್ಲ.
ಏ ಶೋಭಾ, ಇಲ್ಯಾಕ ಕುಂತಿ ಬಾ ಒಳಗ.
ಓಯವ್ವ, ಏನಿಲ್ಲ ಅದ ಹಂಗ ಕೂತೀನಿ.
ಮತ್ತೇನ್ ಹಂಗ ಅಳಾಕತ್ತಿ ಯಾಕ?
ಇಲ್ಲ ಇಲ್ಲ, ಅಳಾತಿಲ್ಲ.
ಬಾ ಒಳಗ್ ಬಾ, ಎದ್ದ ಹುಡುಗಂತ.
ಹಾ ಬೇ.
ಬಾ.
ನಮ್ಮವ್ವ ಅಳುದ್ ನೋಡೇ ಬಿಟ್ರು ಎಟ್ಟಾರು. ಅವಾಗೂ ಹೇಳೋದ್ ಬೇಡ, ಸುಮ್ಮ ಯಾರಿಗ ಯಾಕೆ ಹೇಳಿ ಕೆಟ್ಟಾಗೋದು. ನಿಗ್ರ ನನ್ನ ಸಂಬಂಧ ಹುಡುಗನ್ ತೊಂದ ನಾನೇ ಎಲ್ಲಾರ ಹೋಗಿ ಯಾರ್ದಾರ ಮನ್ಯಾಗ ಬಾಂಡ್ಯಾರ ತಿಕ್ಕಿ ಆಗೋತ್ಯಾಕ ನನ್ ಜೀವನ. ನನ್ ಮಗನ್ ದೊಡ್ಡವನ್ ಮಾಡ್ಬೇಕು.
ಯವ್ವ ಕುಂತೀಯ?
ಓ ಕುಂತನ ಬಾ. ಏನು ಮಾಡೋದು ನಿಮ್ಮ ಅಕ್ಕನ ಒಂದು ಹಂಗೆ ಜೀವನ, ಅದ ಟೆನ್ಷನ್ ಮಾಡ್ಕೊಂಡು ಸಾಕಾಯ್ತು.
ಹಾ
ನಿಮ್ಮ ಅಣ್ಣನ ಹೆಂಡ್ತಿ ಒಬ್ಬಾಕಿ ಅಂತಾಕಿ, ನಿಮ್ಮ ಅಕ್ಕನ ಜೀವನ ಒಂದು ಹಿಂಗಾಗೈತಿ.
ಹೌದು
ಅದಕ್ಕೆ ಇವ ನೋಡಾತಿ ನಿಮ್ಮ ಅಕ್ಕಂದು ಏನೇನಾಗೈತಿ ಅಂತ ನಿನ್ನ ಕಣ್ಣಾರ.
ಹೌದು ಬಿಡು ಪಾಪ. ಹಾ
ನೀ ಯಾರ ಚಂದಾಗಿ ಶಾಲಿ ಕಲ್ತಾಟ್ ಹೆಸರು ತೊಗೊಂಬಾಯೋ.
ಆಯ್ತು ಬಿಡವ.
ಯಾರ್ದಾರ ಅವ್ರದ್ದು ಇವ್ರದ್ದು ನೋಡಿ ದುಡ್ಕೊಂಡು ಮಾಡ್ಕೊಂಡ್ರ ಹಿಂಗ ನೋಡು, ಅಕ್ಕಂದ ಹೆಂಗ ಆತ ಜೀವನ ಹಿಂಗ ಆಕತಿ.
ಹ್ಮ್
ನೀ ಯಾರ ಚಂದಾಗಿ ಶಾಲಿಗೆ ಹೋಗಿ ಚಂದಾಗಿ ಅಲ್ಲೇ ಇಲ್ಲೇ ಗೆಳತ್ಯಾರ ಸುತ್ತಾಡಕದು ಕರಿತಾರ, ಹೋಗ್ಬಾರ್ದೇವ.
ಆಯ್ತವ.
ಹಂಗ ಹೋಗ್ಕೊಂತಿದ್ರ ಅದ ಮತ್ತ್ ಶಾಲಿಗಳು ಹನ್ನೆರಡು ಆಗತ್ತಾವ ನೋಡಿ, ಹಂಗಾಕವು.
ಹಾ
ಮನಿ ಬಿಟ್ರ ಕಾಲೇಜ.
ಆಯ್ತವ.
ಹಾ ಚಂದ ಶಾಲಿ ಕಲಿ ನೀ ಯಾರ ಹುಷಾರವ.
ಆಯ್ತು ಆಯವ್
ಹ್ಞೂ ಹೋಗ್ ಒಳಗೆ ಏನು ಕೆಲಸ ಐತಿ ನೋಡು.
ಆಯ್ತು.
ಇಲ್ಲೇ ಬಂದೀನಿ, ಶೋಭಾಗ ಮನೆಗೆ ಹೋಗೋರಂಗ ಸ್ವಲ್ಪ. ಆಂಟಿ ಆರಾಮಿದ್ದೀರಿ?
ಹ್ಞೂ ಬಾ ಕುಂದ್ರ, ಈಗ ಬಂದ್ಯವ?
ಹಾ ಈಗ ಬಂದೀನಿ.
ಆರಾಮದ ಬಾ, ಏನು ಆರಾಮ
ಶೋಭಾ ಏನ್ ಮಾಡತ್ತಾಳ್ರಿ?
ಅದಾಳೆ ಒಳಗ.
ಹಾ
ಆಕಿದ ಚಿಂತೆ ಮಾಡ್ಕೊಂಡು ಕುಂದ್ರದೈತಿ ಬಾ. ಯಾಕ ಚಂತಿ ಏನು ಏನ ಅವ್ರ ತಮ್ಮನ ಹೆಂಡ್ತಿ ಅಂತ ಗಂಟು ಆಕಿದ ಒಂದು ಜೀವನ ಹಿಂಗೆ ಮಾಡ್ಕೊಂಡು ಕುಂತಾಳು.
ಯಾಕೆ ಏನಾತ್ರಿ? ಹಾ ಹಾ
ಏನ್ ಆಕೆ ಅವ್ರದ ಚಿಂತೆ ಮಾಡ್ಕೊಂತಾನ ಸಣ್ಣ ಆಗೋದಾಗೈತಿ ನಾವು.
ಹಾ ರೀ.
ಶೋಭಾ, ಏ ಶೋಭಾ, ಏನವ ಮೊನ್ನೆ ಬಂದ್ ಹೋಗಿದ್ದಿ, ಮತ್ತೆ ಬಂದಿ ಈ ಕಡೆ?
ಶೋಭಾ ಕೂಡ ಸ್ವಲ್ಪ ಮಾತಾಡೈತ್ರಿ, ಅದಕ್ಕ ಬಂದೀನಿ, ನಿಮ್ ಕೂಡ ಮಾತಾಡ್ತಿಲ್ಲ.
ಹಾ ಹೌದೇವ, ನನ್ನ ಕೂಡ ಏನೇವ ಅಂತದ?
ನಮ್ಮ ಅಣ್ಣ ಅದನ್ರಿ, ಶೋಭಾಗ ಜೀವನ ಹೆಂಗೈತ್ರಿ, ಅವಂದು ಹಂಗಾಗೈತ್ರಿ.
ಹಾ ಹ್ಞೂ
ಅದಕ್ಕ ಶೋಭಾ ಕೊಡ್ತೀರಿ ಅಂತ ಕೇಳಾಕತ್ತೀನಿ.
ಹೌದು, ನೋಡೋಣ, ಆಕಿನೂ ಕೇಳೋಣ.
ಹಾ
ಆಕಿ ಕೇಳ್ದ ಒಂದು ತಪ್ಪು ಮಾಡ್ಯಾಳ ಈಗ ಒಂದ, ಈಗೂ ಒಂದು ಹಂಗ ಅಂದ್ರ ಇದಾಕತಿ.
ಹಾ
ಆಕಿನೂ ಕೇಳೋಣ ಏನೇನೈತಿ ಆಕಿದ ಮನ್ಸು ನೋಡೋಣ.
ಅದ ನೀವು ಕೊಡ್ತೀರಿ ಅಂತ ಕೇಳಾಕತ್ತೀನಿ.
ಕರಿನಲ್ಲಿ ಒಳಗದಾಳು. ಏ ಶೋಭಾ, ಆ ಹುಡುಗ ಅವ್ವ ಅಪ್ಪ ಇವ?
ಇಲ್ರಿ, ಆ ಅಣ್ಣಾಗ ಒಂದ್ ಸಣ್ಣ ಮಗಳ ಅದಾರ್ರಿ, ಅದಕ್ಕ ಮದ್ವಿ ಮಾಡ್ಬೇಕಂತ ಅನ್ನತ್ತಾರ್ರಿ ಅಣ್ಣಂದ.
ಹಾಂ ಹಾಂ ಹಾಂ
ಶೋಭಾಗ ಕೊಡ್ತೀರಿ ಅಂತ ಕೇಳಾಕ್ ಬಂದಿದ್ದೆ.
ಹೌದವ್ವ, ಆಕಿದು ಒಂದು ಹಿಂಗೆ ಮೊದಲು ಒಂದು ಹಿಂಗೆ ಜೀವನ ಆಗೈತಿವ.
ಹಾ
ಆಕಿದು ಈಗ ಏನು ವಿಚಾರ ಆಯ್ತು ಕೇಳ್ಬೇಕಲ್ಲವ ಆಕಿನೂ ಒಂದು ಮಾತಾ. ಹಾಂ ಅದಕ್ಕೆ ನೋಡೋಣ ಕೇಳೋಣ. ಹಾಂ ಹುಡುಗ ಏನು ಮಾಡ್ತಾನ?
ನೌಕರಿ ಐತ್ರಿ,
ನೌಕರಿ ಐತಿ.
ಹೊಲಾನು ಐತ್ರಿ, ಅದು ಮಾಡ್ತಾನ ಮತ್ ನೌಕರಿನೂ ಮಾಡ್ತಾನ.
ಹಾಂ ಹೌದಾ, ನೋಡೋಣ ಮೊದಲು ಒಂದು.
ಹಾ ಕೇಳ್ರಿ ಮೊದಲ ಅಕ್ಕಾಗ.
ಹಾಂ ಏ ಶೋಭಾ, ಬಾ ಇಲ್ಲ.
ಹಾಂ, ಬಾ ಇಲ್ಲಿ ಬಾ, ನಿನ್ನ ಗೆಳತಿ ಬಂದಾಳ ಬಾ ಕರ್ಯಾತ.
ಏನವ? ಅಯ್ಯ, ಯಾವಾಗ ಬಂದ್ಲೆ?
ಈಗ ಬಂದ ಶುಭ, ಆರಾಮಿದೆ?
ಆರಾಮದಲ್ವಾ ನೀನ?
ನಾನು ಆರಾಮ್ ನೋಡಿ. ಕುಂದ್ರಲಾ?
ಕುಂದ್ರ
ಏನಿಲ್ಲ, ಬಾಂಡೆ ತೊಳತಿದ್ದೆ ನಾನು. ಕುಂದ್ರಲೇ ನೀನ ಕುರ್ಚಾರ ತಗೋ.
ಕುಂದ್ರ ಹಾಂ ಕುಂದರ್ತನ ಕುಂದ್ರ ಕುಂದರ್ತನ್ ತಗೋ.
ಬರೀ ಯಾವಾಗ ಕೆಲಸ ಮಾಡಿ.
ಬರೀ ಮತ್ತೆ ಏನ್ ಮಾಡ್ದವ, ಮನ್ಯಾಗ ಖಾಲಿ ಕೂತ, ಮನ್ಯಾಗ ಬಾಂಡೆ ಗಿಂಡಿ ಇತ್ತು. ಮೊದ್ಲ ತಮ್ಮ ನಿಂತ ಬರೀ ಬೈತಾಳ, ಜಗಳ ಮಾಡ್ತಾಳ, ಸೇರಂಗಿಲ್ಲ. ಸಲುವಾಗಿ ಅವಾಗ ನೋಡ್ರ ವಯಸ್ಸಾಗೈತಿ, ಎಲ್ಲಿ ಹತ್ತದೈತಿ ಕೆಲ್ಸಕ್ಕ. ಆರಾಮದಿಯಲ್ಲ?
ಆರಾಮ್.
ನಾನು ಆರಾಮದನವ. ಮತ್ತೆ ಏನ್ ಬಗ್ಗೆ ಬಂದಿವ ನಮ್ಮ ಮನಿ ಕಡೆ?
ಹಂಗ ಬನ್ನಿ
ಹೌದು, ಏನ್ಲೇ ಅಂತದ, ಏನ್ಲೇ ಅಂತ ವಿಚಾರ?
ಆಂಟಿಗೆಲ್ಲ ಹೇಳೇನಿ.
ಹೌದು, ಹೇಳ್ಯಾಳ.
ಹ್ಞೂ, ಅದೇ ನಿಂದ ವಿಚಾರ ಹೇಳಾತಿಳು.
ಹಾ
ಏನೋ ಅಲ್ಲಿ ಅವ್ರ ದಡಪ್ಪನ ಮಗ ಏನೋ ಅದಾನಂತವ, ನೌಕರಿ ಮಾಡ್ತಾನಂತ, ಹೊಲಾನು ಐತಂತ.
ಹಾ ಹಾ
ಅವನ ಹೆಂಡ್ತಿನೋ ತಿರ್ಕೊಂಡಾಳಂತ, ಒಂದು ಹೆಣ್ಣು ಹುಡುಗಿನೋ ಐತಂತ.
ಹಾ.
ಅದಕ್ಕೆ ಈಕಿಗೂ ಒಂದು ಗಂಡು ಮಗ ಐತಿ, ಈಕಿ ಜೀವನ ಹಿಂಗಾಗೈತಿ, ಅದಕ್ಕೆ ಸೋಬಾನ್ ಕೊಟ್ರೆ ಚಲೋ ಆಕೈತಂಟಿ ಅಂತ ಹೇಳತ್ತೇಳು. ಅದಕ್ಕೆ ಮೊದಲು ಒಂದು ತಿಳಿದಂಗೆ ಮಾಡಿದೀವ, ಮತ್ತು ನಿನ್ನ ಕೇಳ್ಬೇಕಲ್ಲ ಅಂತೇಳಿ ಕರೆದಿನಿ.
ಯವ್ವ, ಏನ್ ಅನ್ನೋದು ನೀನೇ ವಿಚಾರ ಮಾಡು, ದೊಡ್ಡಾಕಿದಿ.
ಹ್ಞೂ
ನಿನ್ ಮಾತಂತೂ ನಾ ಮೀರಂಗಿಲ್ಲ. ಒಂದ್ಸಲ ಮೀರಿ ಎಲ್ಲ ಹಿಂಗಾಗೈತಿ ನನ್ನ ಬಾಳೆ. ಸುಮ್ಮ ಎರಡು ದಿನ ಅಂತ ನಾನು ಇಲ್ಲೇ ಇರ್ಲಿ, ನಿಮಗೂ ನಿಗ್ರ.
ಹ್ಞೂ
ಸುಮ್ಮ ನಿನ್ ನನ್ನ ಸಂಬಂಧ ಆಗಿ ನಿನಗೂ ನಿಗ್ರ. ಹಾ, ಅನ್ನವ್ರ ಹಿಂದ ಒಬ್ಬಾಕಿ ತಂಗಿ ಅದಾಳ, ಆಕಿದು ಮದ್ವಿ ಮಾಡ್ಕೋಕ್ ಬಂದ್ರ ನಾಳಿಂದಿಲ್ಲ ನಾಳೆ ಕೇಳವ್ರನ್ನ ಯಾರಾಗ್ಲಿ, ಹಿಂಗ ಹಂಗ ನಿಮ್ಮ ಅಕ್ಕನ ಜೀವನ ಆಗೈತೆ ಅಂತ. ಸುಮ್ಮ ಅದಕ್ಕ ನೋಡಿ ಚಲೋ ಮನ್ತಾನ ಇತ್ತಂದ್ರ ಇದನ್ ಮಾಡ್ಬಿಡವ, ನಾ ಹೋಗಿ ಬಿಡ್ತೇನೆ.
ಅದ ನೋಡೋಣವ, ಹುಡುಗನ ಅದು ಕರ್ಸುನು, ಆಕಿ ಕಡೆ ಯಾರ ಫೋನ್ ನಂಬರ್ ಇಸ್ಕೋ, ಹೇಳಕ್ಕೆ ಬರ್ತೈತಿ, ಮಾತಾಡಕ್ಕೆ ಬರ್ತೈತಿ.
ಹಾ
ನಿನಗೆ ಪಸಂದ್ ಬಂದ್ರೆ ಹುಡುಗನ ಬಾಯಲ್ಲಿ ಕೇಳಿ ಮುಂದೆ ನೋಡೋಣ. ಚಲೋ ಇದ್ರೆ ಮಾಡ್ಕೊಂಡು ಬಿಡಕ್ಕೆ, ತಮ್ಮನ ಐತಿ ಒಂದು ಇಂಥದ ಸುಮ್ಮ ಯಾಕೆ ಚಲೋ ಇದ್ರೆ ಮಾಡ್ಕೊಂಡು ಆರಾಮ್ ಇರೋಕೆ.
ಹ್ಮ್ ಆಯ್ತು, ನಂಬರ ತಗೋರ, ತಗೊಂಡ ಫೋನ್ ಹಚ್ಚು ನಂಗ.
ಹ್ಞೂ
ನಮ್ಮ ತಮ್ಮನ ನಂಬರ್ ಕೊಡ್ತಾನ ನಿಂಗೆ, ತಗೋಲೆ number nine double zero eight zero nine double two. ಹಾಂ, ಇದ ನೋಡ್ಲೆ ನಮ್ಮ ತಮ್ಮ ನಂಬರ್ ಏನು, ಫೋನ್ ಹಚ್ಚ.
ಆಯ್ತು, ಫೋನ್ ಹಚ್ಚ, ನಾ ಹೋಗ್ತೇನೆ, ಟೈಮ್ ಆಗೈತವ.
ಹಾಂ, ಇವತ್ತೊಂದಿನ ಇದ್ದು ಹೋಗ್ಬೇಕಲ್ಲ, ಟೈಮ್ ಆಗೈತಿ.
ಏ ಇಲ್ಲ, ಮನ್ಯಾಗ ಹೇಳಿ ಬಂದಿಲ್ಲ, ಹಂಗ ಬಂದೇನಿ.
ಹ್ಞೂ ಹೌದು, ಆಯ್ತು.
ಹೋಗ್ತೇನೆ, ಮತ್ತೆ ಬರ್ತೇನೆ ಯಾವಾಗ.
ಹಾಂ, ಫೋನ್ ಹಚ್ಚ ನಮ್ಮ ತಮ್ಮ ಏನು.
ಹೆಂಗವ ಏನ?
ಅದ ಏನು ನೋಡಿ ವಿಚಾರ ಮಾಡು.
ಹ್ಞೂ
ನನಗೂ ಸುಮ್ಮ ಇಲ್ಲಿ ಇರುದು ನಿನಗೆ ನಿಗ್ರಹ ಕೊಡೋದು ನನಗೂ ಇಷ್ಟ ಇಲ್ಲ.
ಹ್ಞೂ
ಸುಮ್ಮನೆ ಏನು ಅನ್ನೋದು ಮಾತಾಡ್ಬಿಡ ಸ್ವಾತಿ ಜೋಡ.
ಹಾಂ
ತಮ್ಮ ಫೋನ್ ಹಚ್ತಾನ ಅಂದಾಳಕಿ, ಮಾತಾಡು.
ಹಾಂ
ಮತ್ತೆ ಏನು ಅನ್ನೋದು ಅವ್ನು ಹುಡುಗ ಬಂದಂದ್ರ ನೋಡಾಕ್ ಬರ್ತೈತಿ.
ಅದ ಕೇಳೋಣ, ನಾಲ್ಕು ಮಂದಿ ಹುಡುಗ ಹೆಂಗೆ ಅದಾನ ಅಲ್ಲಿ ಒಟ್ಟು ನೋಡೋಣ, ಕೇಳಿ ಕೊಡೋಣ ಅಂತ.
ಹ್ಮ್ ಅದ ಇದ್ದಿದ್ದಂತೂ ಎಲ್ಲ ಹೇಳ್ಬಿಡವ್ವ, ಸುಳ್ಳು ಹೇಳಾಕ್ ಹೋಗ್ಬೇಡ.
ಹ್ಞೂ
ನನ್ನ ಮಗ ಇದ್ದಿದ್ದು ಹೇಳು, ನನ್ನ ಜೀವನ ಹಿಂಗ ಆದದ್ದು ಹೇಳು, ಎಲ್ಲ ಹೇಳಿ ಮಾಡ್ಕೋ ಚಲೋ.
ಹ್ಞೂ
ಮತ್ ಮುಂದ್ ನನಗ್ ನಿಗ್ರಹ ಆಗೋದ್ ಬೇಡ.
ಮತ್ತು ನೀ ಗಟ್ಟಿದ್ರ ಕೇಳಿ ಹೇಳಿ ಮಾಡೋಸ್ತನವ, ನೀ ಒಂದು ಗಟ್ಟಿ ಆಗ್ಬೇಕು ನೋಡಿ. ಏನು ಅನ್ನೋದು ನಿನ್ನ ಮನ್ಸಿನ ಯಾಕೆ ನಮಗೇನು ಗೊತ್ತಾಗುವ?
ಹ್ಮ್ ಮಾಡ್ಕೋತೀನಿ ತಗೋ ನಾನು, ಏನ್ ಅನ್ನೋದು ಹೇಳ.
ಮತ್ತು ನಮ್ಮವ್ವ ಕೊಟ್ಟು ಹಿಂಗೆ ಅನ್ನೋದಲ್ಲೇವು.
ಇಲ್ಲ ನಾ ಏನು ಅನ್ನೋದಿಲ್ಲ, ಮಾಡ್ಕೋತೀನಿ ತಗೋ.
ಹ್ಞೂ
ನಾ ಹುಡುಗನ ಕರ್ಕೊಂಡ್ ಬರ್ತಾನ, ಅವ್ನ ಹುಡುಗನ್ ಕರ್ಕೊಂಡ್ ಬರ್ತಾನ ಅಂದಾಳ ಸ್ವಾತಿ, ಫೋನ್ ಹಚ್ತಾನ ಅಂದಾಳ.
ಹ್ಞೂ
ನಿಂಗೆ ಏನ್ ಅನ್ನೋದು ನೀನ ಮಾತಾಡ್ಯಾ ನಂಗೆ ಹೇಳ್ಬಿಡವ.
ಆಯ್ತವ, ನಾನು ಬಾಂಡೆ ಅದಾವು ತಿಕ್ಕಾಬೇಕು. ಕಟ್.
ಯಾರ್ದೋ ಫೋನ್ ಬಂದೈತಿ. ಹಲೋ, ಯಾರ್ರಿ? ಯಾ ಸತ್ತಿರಿ? ಹೌದ್ರಿ, ಏನ್ ಕೆಲ್ಸ ಇತ್ರಿ? ಹಾ, ಕೊಡ್ತೀನಿ. ಯಾವ ಅಕ್ಕಂಗೆ.
ಹೌದಪ್ಪ, ಏನಂತಪ್ಪ? ಹಲೋ, ಹೇಳ, ಯಾರು ಯಾರು? ಹಾಂ ಹೇಳವ. ಹಾಂ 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 ಹೌದವ. ಹಾಂ ಸೋಬಾನ್ ಕೂಡ ಮಾತಾಡ್ನವ, ಕರ್ಕೊಂಬಾ ಮಾತಾಡ್ ನಾನು. ಹಾಂ ಆಯ್ತು, ಬಾಯ್ ಹಂಗಾರೆ. ಇಲ್ಲವ.
ನೋಡವ್ವ ತಂಗಿ, ಮತ್ ನಂದು ಇದ್ದು ನಂದು ನನ್ನ ಮಗಳ ಬಗ್ಗೆ ಎಲ್ಲ ವಿಷಯ ಹೇಳಿ ಇಲ್ಲ ಮತ್ತ ಮತ್ತೆ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲವ?
ಎಲ್ಲ ಹೇಳ, ಯಾವ್ದು ಹೇಳಿಲ್ಲ.
ಮತ್ತ ಅದಕ್ಕೆ ಕೇಳಿ ನಿನಗ.
ಆಕಿಗ
ಅವ್ವ ತಂಗಿ, ಎಲ್ಲ ಹೇಳಿ ಇಲ್ಲ ಮತ್ತ?
ಹಾ ಅಣ್ಣ, ಅವ್ರ ಮನಿ ಇದ ನೋಡ.
ಹಾ ಹೌದಾಪಿ, ನಡಿ ಹಂಗಂದ್ರ ಹೋಗೋಣ. ಸ್ಟಾರ್ಟ್ ಇವ ನೀನ ನಡಿಯುವ ಮೊದಲು, ನಿಂಗ ಪರಿಚಯ ಅದಾರ, ನೀನ ಮಾತಾಡೋ ಅವ್ರ ಜೊತೆ.
ಹಾ ಅಣ್ಣ, ಬಾ. ಆಂಟಿ
ಹಾಂ ಯಾರು? ಬಾ.
ಆರಾಮದಿರಿ?
ಹಾಂ ಬಾ, ಕುಂದ್ರ. ಆರಾಮದ ಬಾ, ಕುಂದ್ರ ಕುಂದ್ರ.
ಕುಂದ್ರ ಕುಂದ್ರ.
ಇವೆಲ್ಲ ಒಂದ್
ಶೋಭಾ ಆಂಟಿ
ಯಾರು? ಬಾಯವ, ನೀನಾ ಸ್ವಾತಿ?
ಆರಾಮದಿರಿ?
ಹ್ಞೂ ಆರಾಮದ ಬಾ, ಕುಂದ್ರ ಕುಂದ್ರ ಕುಂದ್ರ. ಕರಿತನ ಕುಂದ್ರ. ಶೋಭಾ ಅಲ್ಲಿ ಒಳಗೆಲ್ಲ ಮಾತಾಡ.
ಪಪ್ಪ, ಇದು ಯಾರ ಮನಿ?
ಇದು ನಮ್ದು ಪರಿಚಯದವ್ರ ಮನೆ ಐತಿ ಅವ್ವ, ಹಂಗೆಲ್ಲ ಏನು ತಲೆ ಹಾಕೋಬೇಡ, ಸುಮ್ ಕುಂದ್ರ ಮನಿ.
ಏ ಶೋಭಾ, ಶೋಭಾ
ಓ ಯವ್ವ.
ಬಾ ಇಲ್ಲಿ ಬಾ, ಕೆಲಸ ಐತಿ ಬಾ ಇಲ್ಲಿ.
ಹಾ ಬನ್ನಿ.
ಸ್ವಾತಿ ಅದು ಬಂದಾರ, ಬಾ ಬಾ ಜಲ್ದಿ ಬಾ, ಮಾತಾಡ್ದೈತಿ.
ಹಾ ಬನ್ನಿವ. ಹಾ ಯಾಕೆ ಕರ್ದಿ?
ಸ್ವಾತಿ ಅದು ಬಂದಾರ ನೋಡ.
ಆರಾಮ್ ದಿಸತಿ?
ಆರಾಮದೇನ, ನೀನು?
ಯಾ ನಾನು ಆರಾಮದ. ಯಾವಾಗ ಬಂದ್ರಿ?
ಈಗ ಬಂದೆ.
ಹೌದಾ?
ಕುಂದ್ರ.
ಹಾ ಕುಂದಿರ್ತಾನೆ. ಏ ಕುಂದ್ರ ಬಾವಿ.
ಅಣ್ಣ, ಈಕಿನ ನೋಡ ಗೆಳತಿದ.
ಹೌದಾ ಅವ್ವ? ಹಾಂ ಹಾಂ
ಆಂಟಿ ಮಾತಾಡ್ರಿ ನಮ್ಮ.
ಹೌದಾ? ಮತ್ತೇನಪ್ಪ ಆರಾಮ?
ಆರಾಮದೇವ್ ನೋಡ್ರಿ, ನೀವು ಆರಾಮದಿರಿ?
ಹಾ ಆರಾಮದೇಪ್ಪ. ಏನ ಮಾಡ್ತೀಯಪ್ಪ ಜಾಬ?
ನಂದು ಗೌರ್ಮೆಂಟ್ ಜಾಬ್ ಐತ್ರಿ, ಮತ್ತು ಹೊಲಾನು ಐತ್ರಿ.
ಹೌದು.
ಹಾಂ ರೀ.
ಮತ್ತ ಅಪ್ಪ ಅವ್ವ?
ಅಪ್ಪ ಅವ್ವ ಇಲ್ರಿ, ಮಗಳ ಅದಾಳ್ರಿ.
ಹಾ ಹೌದು.
ಹಾಂ ರೀ.
ಏನು ಸಾಲಿಗೆ ಎಷ್ಟನೇ ಹೋಗ್ತಾಳ?
ಈಗ ಒಂದು ಮೂರನೇತಿ ಹೋಗ್ತಾಳ್ರಿ ಮಗಳ.
ಹೌದು.
ಹಾಂ ರೀ.
ಹಾ ಹಾ ಮತ್ತೇನು ಮಾಡ್ಬೇಕ? ಮತ್ತೇನಪ್ಪ ನೌಕರಿ ಮಾಡ್ತಿ ಅಂತ ಹೇಳ್ದಿ, ಮತ್ ನಮ್ಮ ಮಗಳ ಬಗ್ಗೆ ಸ್ವಾತಿ ಎಲ್ಲ ನಿನ್ ಹೇಳ್ಯಾಳಲ್ಲ?
ಹೌದು. ಹಾಂ ಹೇಳಿದಾಳ್ರಿ.
ಹಾ ಹಾ
ಮತ್ತು ನನ್ನ ಬಗ್ಗೆ ಅದು ಹೇಳಾಡಿಲ್ರಿ ನಮ್ಮ ತಂಗಿ.
ಹಾ ಎಲ್ಲ ಹೇಳ್ಯಾಳ.
ಹಾಂ ರೀ.
ಅದಕ್ಕ ಬರ್ಲಿ ಮಾತಾಡೋಣ ಅಂತೇಳಿ ಹೇಳಿನಿ, ಕರ್ಕೊಂಡ್ ಬಾರ ನೋಡೋಣ ಕುಂತ್ ಮಾತಾಡಕ್ ಬರ್ತೈತಿ ಅಂತೇಳಿ.
ಹಾಂ ರೀ. ಹಾಂ ರೀ.
ಅದಕ್ಕ ಆಕಿದು ಒಂದ್ ಜೀವನ ಹಿಂಗ ಆಗೈತಿ, ನಿಂದು ಒಂದ್ ಹಂಗ ಆಗೈತಿ ಅಂತ ಹೇಳ್ಯಾಳು.
ಹಾಂ ರೀ. ಹಾಂ ರೀ.
ಅದಕ್ಕ ಇನ್ ನೀವು ಹೊಂದ್ಕೊಂಡ್ ಚಲೋ ಮಾಡ್ಕೊಂಡ್ ಹಾರ ಬಾಳ್ ಚಲೋ ಆಕೈತಿ.
ಹಾಂ ರೀ.
ಹೊರ ಹೋಗಪ್ಪ.
ಬಾಯ್.
ಅವಿ ತಮ್ಮನ ಕರ್ಕೊಂಡು ಹೊರಗೆ ಹೋಗು.
ಹೋಗ್ತೋ.
ಅದಕ್ಕ ಹೆಂಗೈತಿ ನೋಡಪ್ಪ ನಿನ್ ಮನಸ್ಸಿನ ವಿಚಾರ. ಆಕಿದೊಂದ್ ಜೀವನ ಹಂಗ ಆಗೈತಿ, ನೀನ ಎಲ್ಲಾ ಸರಿ ಮಾಡ್ಕೊಂಡ ಹೋಗ್ಬೇಕು ನೋಡಪ್ಪ ಇನ್ ಮುಂದ. ಶೋಭಾ, ಚಾರ ಮಾಡುವ ಒಂದಿನ ಚಲೋ ದಿವ್ಸ ನೋಡಿ
ಹಾ ಯವ್ವ.
ಹಾಂ ರೀ.
ಮದ್ವಿ ಮಾಡಾಕ್ ಬರ್ತೈತಿ. ಹಾ.
ಆಯ್ತು ಹೇಳ್ರಿ, ನೀವು ಯಾವಾಗ ಅಂತೀರಿ ಹೇಳ್ರಿ, ನಮ್ಮ ತಂಗಿಗೆ ಹೇಳ್ರಿ, ಹ್ಞೂ ಅಂತ ಅದನ್ನ.
ಹ್ಮ್. ಆತ್, ನೀವು ಒಂದ್ ಚಲೋ ಇದ್ರ ಸಾಕು.
ಚಾಕು.
ಅಲ್ಲಿ ಕೊಡ ಮೊದಲು.
ಚಾಕು. ತೋ ಸ್ವಲ್ಪ. ತೋ.
ನೀರ್ ಕುಡಿಯವ. ಆ ಕಡೆಪ್ಪ, ಚಲೋ ದಿವ್ಸ ನೋಡಿ ಇಲ್ಲಿ ಜಗಲಿ ಮುಂದ ಅಕ್ಕಿ ಕಾಳು ಬರಾಕ್.
ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ.
ಹ್ಮ್.
ಹೋಗೋಣ್ರಿ.
ಹಾ, ಹೋಗಾಟಪ್ಪ ಹಂಗ.
ಹಾಂ ಬರ್ ಹಾಂ ಬರ್ತೇವೆ ರೀ.
ಫೋನ್ ಮಾಡು.
ಹಾಂ.
ಬರ್ತಿ. ಹೋಗ್ಬರ್ತೀವಿ.
ಹೋಗಿ ಬರ್ತೇವೆ ರೀ.
ಹಾ, ಹೋಗಿ ಬರ್ರಪ್ಪ, ಹೋಗಾಟ.
ಹಾಂ.
ಎದಕ್ ಮಾಡತ್ತಿ? ಹಾ.
ಅವ್ವ, ನಂಗೆ ಭಾಳ ಹಸು ಆಗೈತಿ, ಊಟ ಮಾಡಿ ಆಮೇಲೆ ಕೆಲಸ ಮಾಡ್ತೀನಿ.
ಊಟ ಗೀಟ ಏನಿಲ್ಲ, ಬರಬರ ಕೆಲಸ ಮಾಡಿದ್ರೆ ಎಷ್ಟೊತ್ತು ಮಾಡತ್ತಿ ಕೆಲಸ?
ಹಸು ಆಗೈತಂದ್ರು ಊಟ ಕೊಡುವಲ್ರು. ನಮ್ಮವ್ವ ಇದ್ದಿದ್ಲಂದ್ರ ನಂಗೆ ಊಟ ಮಾಡ್ತಿದ್ನಿ. ನಮ್ಮವ್ವ ನಾನು ಯಾಕೆ ಬಿಟ್ಟು ಹೋದ್ಲೆ ಅಂಬ.